ವೀಕ್ಷಕರೇ ನಮಸ್ಕಾರ. ನಾವು ಇರುವಂಥದ್ದು ಇದೀಗ sullia ದ ಕಲ್ಚರ್ಪೆ ಎಂಬ ಪ್ರದೇಶದಲ್ಲಿ. ಈ ಕಲ್ಚರ್ಪೆ ಎಂಬ ಪ್ರದೇಶದಲ್ಲಿ sullia ನಗರ ಭಾಗದಿಂದ ಬರುವಂತಹ ಕಸಗಳೇನಿದೆ ಆ ಕಸಗಳನ್ನು ತಂದು ವಿಲೇವಾರಿ ಮಾಡುವಂಥ ಒಂದು ಸ್ಥಳವಾಗಿತ್ತು. ಕಳೆದ 3 ವರ್ಷಗಳ ಹಿಂದೆ ಈ ಒಂದು ಕಲ್ಚರ್ಪೆಯ ಭಾಗದಲ್ಲಿ ಕಸಗಳ ರಾಶಿಗಳನ್ನು ತಂದು ಇಲ್ಲಿ ಶೇಖರಣೆ ಮಾಡಲಾಗುತ್ತಿತ್ತು. ಅದಾದ ಬಳಿಕ nagarapanchayath ವತಿಯಿಂದ ಬರ್ನಿಂಗ್ ಮಷೀನ್ ಮುಂತಾದ ವ್ಯವಸ್ಥೆಗಳನ್ನು ಮಾಡಿ ಇತ್ತೀಚೆಗೆ ಬರುವಂತಹ ಕಸಗಳೇನಿದೆ ಅವುಗಳನ್ನು ಬರ್ನ್ ಮಾಡುವಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಕಳೆದ 10 ವರ್ಷಗಳಿಂದ ಇಲ್ಲಿ ಶೇಖರಣೆಗೊಂಡಿರುವಂತಹ ಈ ಒಂದು ಕಸದ ರಾಶಿ ಪ್ರತಿ ಬಾರಿಯೂ ಅಂದರೆ ಮಳೆಗಾಲ ಬರುವಂತಹ ಸಂದರ್ಭದಲ್ಲಾಗಿರ್ಬೋದು ಅಥವಾ ಇತರ ಸಂದರ್ಭಗಳಲ್ಲಾಗಿರ್ಬೋದು ಇದು ಮುಖ್ಯವಾಹಿನಿಗೆ ಬರುವಂಥದ್ದು ಸಹಜವಾಗಿದೆ. ಇದೀಗ ನೀವು ನೋಡಿ ಯಾವ ರೀತಿಯಲ್ಲಿ ಈ ಒಂದು ಪ್ರದೇಶದಲ್ಲಿ ಈ ಕಳೆದ 10 ವರ್ಷಗಳಿಂದ ತುಂಬಿರುವಂತಹ ಕಸಗಳು ಯಾವ ರೀತಿ ಶೇಖರಣೆಗೊಂಡಿದೆ ಎಂಬುದನ್ನು ನಿಮಗೆ ತೋರಿಸ್ತೀವಿ, ಬನ್ನಿ. ಬನ್ನಿ ವೀಕ್ಷಕರೇ, ಇದು ಒಂದು sullia ದ ಒಂದು ಕಲ್ಚರ್ಪೆ ಪ್ರದೇಶದಲ್ಲಿ ರಾಶಿಗೊಂಡಿರುವಂತಹ ಈ ಒಂದು ಕಸದ ರಾಶಿ ಕಳೆದ 10-15 ವರ್ಷಗಳಿಂದ ಇಲ್ಲಿ ಒಂದು ಶೇಖರಣೆಗೊಂಡಿರುವಂಥದ್ದು ತಾವು ನೋಡ್ತಾ ಇದ್ದೀರಿ. ಸುಮಾರು 3,500 ಟನ್ ಕಸಗಳಷ್ಟು ಈ ಒಂದು ಕಸ ಇಲ್ಲಿ ರಾಶಿಗೊಂಡಿರುವಂಥದ್ದು. ಯಾವ ರೀತಿ ಕಸ ಇಲ್ಲಿ ಶೇಖರಣೆಗೊಂಡಿದೆ, ಅದರಿಂದ ಈ ಕಸಗಳು ಶೇಖರಣೆಗೊಂಡಿರುವ ಕಾರಣ ಇಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಇದರಿಂದ ಯಾವುದೆಲ್ಲ ತೊಂದರೆಗಳು, ಯಾವುದೆಲ್ಲ ಸಮಸ್ಯೆಗಳು ಉದ್ಭವಿಸ್ತದೆ ಎಂಬುದನ್ನು ನಾವು ಹೇಳ್ತಾ ಬರ್ತೇವೆ. ನೋಡಿ, ನೀವೀಗ ನೋಡ್ತಾ ಇದ್ದೀರಿ ಈ ಒಂದು ಭಾಗ ಇದೀಗ ಕಾಣ್ತಾ ಇದೆ. ಇಲ್ಲಿ ಈ ಮೇಲ್ಭಾಗದಿಂದ ಬರುವಂಥದ್ದು ಅಂದರೆ ಪೂಮಲೆ ಎಂಬ ಒಂದು ಭಾಗದಿಂದ ಆ ನೀರಿನ ಒಂದು ತೋಡು ಏನಿದೆ ಅದು ಹರಿದು ಬರುವಂಥ ಸ್ಥಳವಾಗಿದೆ. ಈ ಭಾಗವಾಗಿ ಇಲ್ಲಿ ನೀವು ಕಾಣ್ತಾ ಇರುವಂತಹ ಈ ಒಂದು ಈ ಕಳೆದ ಒಂದು 3 ವರ್ಷಗಳ ಮೊದಲು ಈ ಒಂದು ನೀರಿನ ಒಂದು ಇಲ್ಲಿ ಈ ಭಾಗದಲ್ಲಿ ಏನು ನೀರುಗಳು ಬರ್ತಾ ಇವೆ, ಆ ನೀರುಗಳು ಹರಿದು ಹೋಗಲು ಮಾಡಿರುವಂತಹ ಒಂದು ಮೋರಿಯಾಗಿದೆ ಈ ಒಂದು ವ್ಯವಸ್ಥೆ. ಆದರೆ ಇದೀಗ ಈ ಮೋರಿಯ ಮಳೆಗಾಲದಲ್ಲಿ ಬಂದು ಏನು ನೀರುಗಳು ಶೇಖರಣೆಗೊಳ್ಳುತ್ತದೆ, ಆ ಶೇಖರಣೆಗೊಂಡಂತಹ ನೀರು ಈ ಕಸವನ್ನು ಸಮೇತ ಕೊಚ್ಚಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಈ ತ್ಯಾಜ್ಯದ ಕಸಗಳ ಏನಿದೆ ಈ ನೀರುಗಳು ಸೇರುವಂಥದ್ದು ಪಯಸ್ವಿನಿ ನದಿಗೆ ಆಗಿರುತ್ತದೆ. ಅಂದರೆ ಆ ಒಂದು ಜೀವನದಿಯಾಗಿರುವಂತಹ ಪಯಸ್ವಿನಿ ನದಿಯು ಕೂಡ ಕಲುಷಿತಗೊಳ್ಳುವಂತಹ ಒಂದು ವಾತಾವರಣವೂ ಕೂಡ ಸೃಷ್ಟಿಯಾಗುತ್ತದೆ. ವೀಕ್ಷಕರೇ, ಇದೀಗ ನಮ್ಮೊಂದಿಗಿದ್ದಾರೆ ಕೆ ಗೋಕುಲ್ದಾಸ್. ಕೆ ಗೋಕುಲ್ದಾಸ್ರವರು ಕಳೆದ 5 ವರ್ಷಗಳಿಂದ ಈ ಒಂದು ಭಾಗದ ಈ ಕಲ್ಚರ್ಪೆಯಲ್ಲಿ ಏನು ಕಾಣ್ತಾ ಇದೆ ಈ ಒಂದು ಕಸದ ರಾಶಿಯ ಒಂದು ತೆರವಿಗೆ ಒಂದು ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಅವರ ಬಳಿಯೇ ಕೇಳಿಕೊಳ್ಳುವ ಈ ಒಂದು ಕಸದ ರಾಶಿಗೆ ಯಾವ ರೀತಿಯ ಸಮಸ್ಯೆಗಳು ಈ ಭಾಗದ ಜನರಿಗೆ ಉಂಟಾಗ್ತದೆ, ಇದರಿಂದ ಇಡೀ sullia ಕ್ಕೆ ಯಾವ ರೀತಿಯ ತೊಂದರೆಗಳು ಬರ್ತಾ ಇದೆ ಅಂತ ಹೇಳೋದನ್ನ ಅವರ ಬಾಯಿಂದಲೇ ಕೇಳಿಕೊಳ್ಳುವ.
ಈ ಪರಿಸರದ ಜನಗಳ ಹಲವಾರು ವರ್ಷಗಳ ಈ ಘನತ್ಯಾಜ್ಯದಿಂದ ಆಗುವಂಥ ಸಮಸ್ಯೆಗೆ ಪರಿಸರದ ನಾವೆಲ್ಲರೂ ಸೇರಿಕೊಂಡೊಂದು ವ್ಯವಸ್ಥೆ ಮಾಡಬೇಕಂತ ದೃಷ್ಟಿಯಲ್ಲಿ ನಾವೆಲ್ಲ ಸೇರಿಕೊಂಡು ಸಂಬಂಧಪಟ್ಟ ಇಲಾಖಾಧಿಕಾರಿಗಳ ಗಮನಕ್ಕೆ ತಂದೆವು. ಆಗಾಗಲೇ ಅವರು ನಮಗೆ ಒಂದು ಸಲಹೆಯನ್ನು ಕೊಟ್ಟರು. ಇಲ್ಲಿರತಕ್ಕಂಥ ಇಷ್ಟು ಕಸವನ್ನು ಇಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸರಿಯಾದ ಜಾಗದ ವ್ಯವಸ್ಥೆ ಇಲ್ಲದ ಕಾರಣ ಖಾಸಗಿ ಜಾಗೆಯನ್ನು ನಾವು ಭೇಟಿ ಮಾಡಿದೆವು. ಕಲ್ಲುಗುಂಡಿ ಪರಿಸರದ ಒಬ್ಬರು ಖಾಸಗಿ ವ್ಯಕ್ತಿಗಳನ್ನು ನಾವು ಹೋಗಿ ಸಂಪರ್ಕ ಮಾಡಿದೆವು. ಸಂಪರ್ಕ ಮಾಡಿ ಕಲ್ಲು ಬಂಡೆಯಲ್ಲಿ ಅವರು ಕಸ ಹಾಕಲಿಕ್ಕೆ ಒಪ್ಪಿದ್ದರು. ಸಂಬಂಧಪಟ್ಟ AE ಅವರ ಗಮನಕ್ಕೆ ಸಹ ನಾವು ತಂದಿದ್ದೇವೆ. ಇಂಜಿನಿಯರ್ ಸಹ ಬಂದಿದ್ದರು. ಚೀಫ್ ಆಫೀಸರ್ ಬಂದು ಅದನ್ನು ನೋಡಿ ಅದನ್ನು ಓಕೆ ಅಂತ ಹೇಳಿದರು. ಆಗ ಆ ವ್ಯಕ್ತಿಗೆ ಏನಾದರೂ ಸ್ವಲ್ಪ ಪರಿಹಾರ ಕೊಡುವಂಥ ದೃಷ್ಟಿಯಲ್ಲಿ ಸ್ವಾಭಾವಿಕವಾಗಿ ಕೊಡಲಿಕ್ಕೆ ಸಹ ಒಪ್ಪಿದರು. ಆನಂತರದ ಒಂದು ವಾರ ಕಳೆದ ಕೂಡಲೇ ಸಂಬಂಧಪಟ್ಟ ಇಲಾಖೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಭೇಟಿಯಾದಾಗ ಅದಕ್ಕೆ ಬೇಕಾದಷ್ಟು ಅನುದಾನ ನಮ್ಮಲ್ಲಿಲ್ಲ, ಅದನ್ನು ಕಳಿಸಲಿಕ್ಕೆ ಕಷ್ಟ ಅಂತೇಳಿ ಹೇಳಿಬಿಟ್ಟು ಅದನ್ನು ಅಲ್ಲಿಗೆ ಬಿಟ್ಟರು. ಒಂದು ರೀತಿಯಲ್ಲಿ ಒಂದು ನಿರ್ಲಕ್ಷ್ಯ ಆಗ್ತಾ ಉಂಟು. ಮೇಲಾಧಿಕಾರಿಗಳು ಇಲ್ಲಿ ಬಂದು ಜನರಿಗೆ, ಪರಿಸರ ಜನರಿಗೆ ಭರವಸೆಯನ್ನು ಕೊಡ್ತಾರೆ ವಿನ ಯಾವುದೇ ಕೆಲಸ ಕಾರ್ಯಗಳು ಇಷ್ಟರ ತನಕ ಆಗಿಲ್ಲ. ವರ್ಷಂಪ್ರತಿ ಮಳೆ ಬರತಕ್ಕಂಥ ಸಂದರ್ಭದಲ್ಲಿ ಈ ಪರಿಸರದಲ್ಲಿರ್ತಕ್ಕಂಥ ಕಾಡು ಪ್ರಾಣಿಗಳು ಎಲ್ಲ ಇಲ್ಲಿ ಬರ್ತವೆ ಈ ತ್ಯಾಜ್ಯವನ್ನು ತಿನ್ನಲಿಕ್ಕೆ. ಆವಾಗ ಎಲ್ಲವೂ ಇದು ನೀರಿಗೆ ಹರಿದು ಪಯಸ್ವಿನಿ ನದಿಗೆ ಸೇರ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಕಳೆದ ಹಲವಾರು ವರ್ಷಗಳಿಂದ ಇದು ನಡೀತಾನೇ ಇದೆ. ಇದನ್ನು ನಾವು ಕಣ್ಣು ಮುಚ್ಚಿ ಕೂತ್ಕೊಳ್ಳತಕ್ಕಂಥ ಪರಿಸ್ಥಿತಿ ಆಗಿದೆ. ಯಾಕೆಂತ ಹೇಳಿದರೆ ಇವತ್ತು ವೆಂಟೆಡ್ ಡ್ಯಾಮ್ ಆಗಿದೆ. ಈ ಕಸೆಲ್ಲ ಹೋಗಿ ಡ್ಯಾಮಿನ ಮೇಲೆ ಶೇಖರಣೆ ಆಗ್ತದೆ. ಆ ನೀರನ್ನೇ ಇವತ್ತು ಜನರ sullia ನಗರದ ಜನರಿಗೆ ಕುಡಿಲಿಕ್ಕೆ ಕೊಡ್ತಾ ಇದ್ದಾರೆ. ಆದರೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು, ಸ್ಥಳೀಯ ಮುಖ್ಯಾಧಿಕಾರಿಗಳು, ಇವತ್ತು ನಾನು 10:30 ಗಂಟೆಗೆ ಹೋದೆ, 10:45ಕ್ಕೆ ಹೋದು, ಅವ್ರ ಕಚೇರಿಗೆ ಬರಲಿಲ್ಲ. ಬೆಂಗಳೂರು ಹೋದವರು ಇನ್ನೂ ಮನೆಯಲ್ಲಿದ್ದಾರೆ ಅಂತೇಳಿ ಹೇಳುವಂಥ ಒಂದು ನಮಗೆ ಮಾಹಿತಿ ಸಿಕ್ಕಿತು. ಇವತ್ತು ಕುಡಿಯುವ ನೀರಿಗೆ ಕೆಸರು ನೀರು ಹೋಗಿ ಜನಗಳಿಗೆ ಶೇಖರಣೆ ಮಾಡಿ ಕೊಡತಕ್ಕಂಥ ವ್ಯವಸ್ಥೆ sullia ದಲ್ಲಿ ಆಗುವಾಗ ನಮಗೆಲ್ಲರೂ ಪರಿಸರದವರಿಗೆ ಬೇಸರ ಆಗ್ತಾ ಇದ್ದು. ಯಾಕೆ sullia ದಿಂದ ತಂದಂಥ ಕಸ ಇಲ್ಲಿ ಶೇಖರಣೆ ಮಾಡಿ ಇದೇ ಕಸ, ಕೊಳಕು ನೀರು ಎಲ್ಲ ಸೇರಿ ತ್ಯಾಜ್ಯಗಳು ಹರಿದು ಹೋಗಿ ಪೈಶ ನದಿಗೆ ಸೇರತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ನಾನು ಹೇಳುವಂಥ ಸಲಹೆ ಅಂತಂತೇಳಿದರೆ ಯಾವುದೇ ವ್ಯವಸ್ಥೆಗಳಿಲ್ಲ ಇದಕ್ಕೆ. ಇದಕ್ಕೆ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಂದಾಗಿ ಪಂಚಾಯತಿಯಿಂದ ಆಗತಕ್ಕಂಥ ವ್ಯವಸ್ಥೆ ಅಲ್ಲ ಇದು. ಇದು ಸರ್ಕಾರದ ಗಮನಕ್ಕೆ ಬರಬೇಕು. ಸರ್ಕಾರದ ಗಮನಕ್ಕೆ ಬರಬೇಕಾದ್ರೆ ಕ್ಷೇತ್ರದ ಶಾಸಕರು, ಲೋಕಸಭಾ ಸದಸ್ಯರು ಸ್ಥಳಕ್ಕೆ ಬಂದು ಇದಕ್ಕೆ ಬೇಕಾದ ಪರಿಹಾರವನ್ನು ಕಂಡು ಹುಡುಕಿ ಸರ್ಕಾರದ ಗಮನಕ್ಕೆ ತಂದು ಸಂಬಂಧಪಟ್ಟ ಇಲಾಖೆಯ ಯಾರು ಇವತ್ತು ಇದರ ಮಂತ್ರಿಗಳಿದ್ದಾರೆ, ಇಲಾಖೆ ಅಧಿಕಾರಿಗಳಿದ್ದಾರೆ, ಅವರ ಗಮನಕ್ಕೆ ತಂದು ಒಂದು ಪರಿಹಾರವನ್ನು ಮಾಡೋದು. ಪರಿಹಾರ ಮಾಡೋದು ಹೇಗೆ ಅಂತೇಳಿ ನನ್ನೊಂದು ಸಲಹೆ ಅಂತೇಳಿ, sullia ತಾಲೂಕಿನ 5-10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸರ್ಕಾರಿ ಲ್ಯಾಂಡ್ ಇಲ್ಲ ಖಾಸಗಿ ಲ್ಯಾಂಡ್, ಖಾಸಗಿ ಲ್ಯಾಂಡನ್ನು ಪರ್ಚೇಸ್ ಮಾಡಲಿಕ್ಕೆ ಸಹ ಇವತ್ತು ಸರ್ಕಾರದ ಅನುದಾನ ಇದೆ. ನಾನು ಉಪಾಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಚಿವರು sullia ಕ್ಕೆ ಬಂದ ಆಗಿನ ಸಚಿವರು ರಮಾನಾಥ ರೈಗಳು ಮತ್ತು ಆಗಿನ ಜಿಲ್ಲಾಧಿಕಾರಿಗಳಾದಂಥ ಇಬ್ರಾಹಿಂರವರ ಒಂದು ಜನಸಂಪರ್ಕ ಸಭೆ ಟೌನ್ ಹಾಲಲ್ಲಿ ನಡೆದ ಸಂದರ್ಭದಲ್ಲಿ ಈ ತ್ಯಾಜ್ಯದ ಬಗ್ಗೆ ಈ ಪರಿಸರದ ಜನಗಳು ಬಂದು ಮನವಿಯನ್ನು ಕೊಟ್ಟಾಗ ನಾವೆಲ್ಲ ಹೋಗಿ ಐವರ್ನಾಡಿನಲ್ಲಿ ಒಂದು ಖಾಸಗಿ ವ್ಯಕ್ತಿಯ ಜಾಗೆಯನ್ನು ನೋಡಿದೆವು. ಅವರು ಸುಮಾರು ಮೊತ್ತವನ್ನು ಹೇಳಿದರು. ಆ ಮೊತ್ತವನ್ನು ಜಿಲ್ಲಾಧಿಕಾರಿಗೂ ಪರ್ಚೇಸ್ ಮಾಡಲಿಕ್ಕೆ ಸರ್ಕಾರದಿಂದ ಅದಕ್ಕೆ ವ್ಯವಸ್ಥೆ ಇದೆ, ಪರ್ಚೇಸ್ ಮಾಡೋಣ ಅಂತೇಳಿ ಹೇಳಿ ಹೋದವರು ಅನಂತರ ಅಲ್ಲಿ ಬರಲಿಲ್ಲ. ಅದು ಸಹ ಕೈ ಕಟ್ಟಿದ್ದು. ನಾನೀಗ ಹೇಳಿದಂಥ ಖಾಸಗಿ ಜಾಗೆ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರತಕ್ಕಂಥ ಖಾಸಗಿ ಜಾಗೆಯನ್ನು ಸರ್ಕಾರದ ವ್ಯಾಲಿಯಿಂದ ಡಬಲ್ ಕೊಡಬೇಕು. ಅದನ್ನು ಕೊಟ್ಟು ಪರ್ಚೇಸ್ ಮಾಡಿ ಈ ತ್ಯಾಜ್ಯವನ್ನು ತಗೊಂಡೋಗಿ ಅಲ್ಲಿ ಡಂಪ್ ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಅಲ್ಲದೆ ಎಲ್ಲ ಘಟಕಗಳನ್ನು ಅಲ್ಲಿ ಮಾಡ್ಬೋದು. ಆ ಘಟಕದಲ್ಲಿ ಕೆಲಸ ಮಾಡತಕ್ಕಂಥ ನೌಕರರಿಗೆಲ್ಲ ಕ್ವಾರ್ಟರ್ಸ್, ಸರಿಯಾದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿದರೆ ಈ sullia ದ ಘನತ್ಯಾಜ್ಯಕ್ಕೆ ಸಮಸ್ಯೆ ಇರುವುದಿಲ್ಲ.
ಸರ್, ಈಗ ನೀವು ಈಗಾಗಲೇ ಈ ಒಂದು ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ 5 ವರ್ಷ ಆಯಿತು. ಅದಲ್ಲದೆ ನೀವು ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿಯೂ ಕೂಡ ಗುರುತಿಸಿಕೊಂಡಿದ್ದೀರಿ. ಸರ್ಕಾರವು ಕೂಡ ಇದೀಗ ಕಾಂಗ್ರೆಸ್ ಸರ್ಕಾರವೇ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದೆ. ಈ ಕಲ್ಚರ್ಪೆಯ ಈ ಒಂದು ಸಮಸ್ಯೆಯ ಬಗ್ಗೆ, ಕಳೆದ 10-15 ವರ್ಷಗಳಿಂದ ಇರುವಂಥ ಈ ಒಂದು ಸಮಸ್ಯೆಯ ಬಗ್ಗೆ ಇನ್ನಾದರೂ ನೀವು ಸರ್ಕಾರದ ಗಮನಕ್ಕೆ ತರುವಂಥದ್ದು ಅಥವಾ ಸಂಬಂಧಪಟ್ಟ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂಥದ್ದು ಈ ಒಂದು ಕೆಲಸಕ್ಕೆ ಮುಂದಾಗ್ತೀರಾ ಮುಂದಕ್ಕೆ ಅಂತೇಳಿ?
ಖಂಡಿತವಾಗಿ ಸಹ ಈ ಹೋರಾಟಕ್ಕೆ ನಾವು ಜನಪ್ರತಿನಿಧಿಗಳು ರಾಜಕೀಯವನ್ನು ನೋಡಬಾರ್ದು, ಅಭಿವೃದ್ಧಿ ದೃಷ್ಟಿಯಲ್ಲಿ ನೋಡಿಕೊಂಡು ಕೈ ಜೋಡಿಸಿದರೆ ಖಂಡಿತವಾಗಿ ಆಗ್ತದೆ.
ಈ ಒಂದು ಹೋರಾಟ ಸಮಿತಿಯ ಸಂಚಾಲಕರು ಮತ್ತು ಕಳೆದ ಹಲವಾರು ವರ್ಷಗಳಿಂದ ಅಂದರೆ ಇಲ್ಲಿಯ ಸ್ಥಳೀಯ ನಿವಾಸಿಗಳು ಕೂಡ ಹೌದು, ಅನೇಕ ಬಾರಿ ಮಾಧ್ಯಮಗಳಿಗಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂಥದ್ದಾಗಿರ್ಬೋದು ಅಥವಾ ಇಲ್ಲಿ ಸ್ಥಳೀಯವಾಗಿರುವ ಉಂಟಾಗುವಂಥ ಸಮಸ್ಯೆಗಳನ್ನು ಮುಖ್ಯ ವಾಹಿನಿಗೆ ತರುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇರುವ ಅಶೋಕ ಪಿಚೆಯವರಿದ್ದಾರೆ. ಸರ್, ಈ ಅಶೋಕ್ ಪಿಚೆಯವರ ಬಳಿ ಈ ಒಂದು ಸಮಸ್ಯೆಯ ಬಗ್ಗೆ ಕೇಳ್ಕೊಳ್ಳೋಣ ಬನ್ನಿ.
ನಾನು ಮೊದಲಾಗಿ ಕೇಳಿಕೊಳ್ಳುವುದೇನಂತೇಳಿದರೆ, ಸಮಸ್ಯೆ ವಿಚಾರದಲ್ಲಿ ಯಾರೂ ಕೂಡ ರಾಜಕೀಯ ಮಾಡಬಾರ್ದು ಅಂತ. ನಾನು ಎಲ್ಲ ಜನಪ್ರತಿನಿಧಿಗಳಿಗೂ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ, ಯಾವುದೇ ರಾಜಕೀಯ ಮಾಡದೆ ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು ಮೊದಲಾಗಿ. ಏಕೆಂತ ಹೇಳಿದರೆ, ಮಳೆಗಾಲದ ಸಮಯ ಸುಮಾರು 2007ರಿಂದ ಈಚೆಗೆ ಸುಮಾರು ಈ ತನಕ 10-16 ವರ್ಷಗಳ ತನಕ ಈ ಒಂದು ಸಮಸ್ಯೆಯಲ್ಲಿ ನಾವು ಬಳಲ್ತಾ ಇದ್ದೇವೆ. ಬಹುಶಃ ನಗರದ ಜನತೆ ನಮ್ಮ ಮೇಲೆ ಕೃತಜ್ಞತೆ ತೋರಬೇಕು. ಏಕೆಂತೇಳಿದರೆ 10 ಹಲವಾರು ಕಡೆ ಜಾಗೆ ಗುರುತು ಮಾಡಿದರು, ಅಲ್ಲಿ ವಿರೋಧ ಬಂದ ಹಿನ್ನೆಲೆಯೊಳಗೆ ಈ ಕಸ ಅಂತಿಮವಾಗಿ ಕಲ್ಚರ್ಪೆಗೆ ಬಂತು. ಇಲ್ಲಿ ಜನ ಕೂಡ ದಂಗೆ ಎದ್ರು, ಇದರಿಂದ ಆಗ್ತಕ್ಕಂಥ ಪರಿಣಾಮದ ಬಗ್ಗೆ ಎಲ್ಲ ವಿಚಾರದ ಬಗ್ಗೆ ದಂಗೆ ಎದ್ರು. ಆದರೂ ಕೂಡ ನಮ್ಮ ಜನರ ಮನಸ್ಸಿಗೆ ಅವರು ಕೃತಜ್ಞತೆ ತೋರಬೇಕು ಅಂತ ಹೇಳ್ತೇನೆ. ಏಕೆಂದರೆ ಕಸ ಹಾಕ್ಲಿಕ್ಕೆ ಅನುವು ಮಾಡಿಕೊಟ್ರು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಗಾಯದ ಮೇಲೆ ಮತ್ತೆ ಬರೆ ಹಾಕುವಂಥ ಕೆಲಸ ನಗರಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ಮುಗ್ಧತೆಯ ಮೇಲೆ ಸವಾರಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಬಹುಶಃ ಇವತ್ತು ನಮ್ಮ ಮುಗ್ಧತೆಯನ್ನು ನಮ್ಮ ಮೌನ ಅಂತೇಳಿ ಅವರು ತಿಳ್ಕೊಳ್ಳೋದು ಬೇಡ. ಬಹುಶಃ ಎಲ್ಲ ಮಟ್ಟದಲ್ಲಿ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಹಾಗಾಗಿ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾವು ಪತ್ರಿಕೆಯಲ್ಲಿ ಓದಿದೆ, ಇವತ್ತು ನೀರು ಕಲುಷಿತ ಮಾಡುವಂಥ ವಿಷಯ ಏನಿದ್ರೆ ಅದನ್ನು ಗಮನಕ್ಕೆ ತನ್ನಿ, ಅದು ಯಾರು ಯಾವ ಏರಿಯಾದಲ್ಲಿ ಆಯಿತು ಅಧಿಕಾರಿಯನ್ನೇ ಅಮಾನತು ಮಾಡುವಂಥ ವಿಚಾರಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಬಹುಶಃ ನಮ್ಮೊಳಗೆ ನಿನ್ನೆ ನಿರ್ಣಯ ಆಗಿದೆ. ಈ ಎಲ್ಲ ವಿಚಾರವನ್ನು ಇವತ್ತು ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ತರ್ತಕ್ಕಂಥದ್ದು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥದ್ದು, ಮತ್ತು ನಾವು ಸ್ವಚ್ಛ ಭಾರತದೆಡೆ ನಮ್ಮ ಪ್ರಧಾನಮಂತ್ರಿಯವರು ಅದು ಸ್ವಚ್ಛತೆ ಕಡೆಗೆ ಆದ್ಯತೆ ನೀಡ್ತಾ ಇದ್ದಾರೆ, ಅವರಿಗೂ ಕೂಡ ಒಂದು ಲೆಟರನ್ನು ಮಾಡುವಂಥ ವಿಚಾರವನ್ನು ನಾವು ಮಾಡುವ ಅಂತ ಹೇಳುವಂಥ ಹಿನ್ನೆಲೆಗೆ ಬಂದಿದ್ದೇವೆ, ಆ ಒಂದು ಉದ್ದೇಶಕ್ಕೆ ಬಂದಿದ್ದೇವೆ. ಹಾಗಾಗಿ ಮುಂದಿನ ಕಾರ್ಯಯೋಜನೆ ನಮ್ಮದು ಇದೆ. ಆ ಮುಂಚಿತವಾಗಿ ನಗರಾಡಳಿತ ಎಚ್ಚೆತ್ತುಕೊಂಡು ಇವತ್ತು ಏನಾಗಿದೆ ಅಂತ ಹೇಳಿದರೆ, ನಾವು ಹೇಳಿದ ಹಾಗೆ ಇವತ್ತು ಮಳೆ ಬರುವ ಸಂದರ್ಭದಲ್ಲಿ ಇಲ್ಲಿ ಬ್ಲಾಕ್ ಆಗುವಂಥದ್ದು. ಆಗ ನಾವು ಏನೋ ಪತ್ರಿಕೆ ಮೂಲಕ ಅಥವಾ ಇನ್ನಿತರ ಮೂಲಕ ಬೊಬ್ಬೆ ಹೊಡೆಯುವಾಗ ಅಥವಾ ವರದಿ ಬಿತ್ತಾರಗೊಂಡಾಗ ಓಡಿ ಬರ್ತಾರೆ. ಓಡಿ ಬಂದು ಇಲ್ಲಿ ನೀವೀಗ ಕಾಣ್ತೀರಿ, ಇಷ್ಟು ರಿಪೇರಿ ಮಾಡಿ ಅಥವಾ ಕ್ಲೀನ್ ಮಾಡಿ ಹೋಗ್ತಾರೆ, ಮತ್ತೆ ಅದನ್ನು ಹಾಗೆ ಬಿಟ್ಟಿರ್ತಾರೆ. ಇವತ್ತು ಹಿಂದೆ ಅಧಿಕಾರಿಗಳು ಬಂದಾಗ ನಾವೇ ಅವರಿಗೆ ಸೊಲ್ಯೂಷನ್ ಕೊಟ್ಟು ಈ ರೀತಿ ನೀವು ಮಾಡಿ, ಈ ರೀತಿ ಮಾಡಿದರೆ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಹಿಡಬಹುದು ಅಂತೇಳಿ ಬಹುಶಃ ನಮ್ಮೊಂದಿಗೆ ನಮ್ಮ ಮುಂದೆ ಒಪ್ಪಿಕೊಳ್ತಾರೆ. ಮತ್ತೆ ಅದೇ ಹಾಡು ಅದೇ ರಾಗ.
ಬಹುಶಃ ಈ ರೀತಿಯ ಎಷ್ಟು ಸಮಯ ಅಂತೇಳಿ ನಾವು ಇದನ್ನೇ ರಿಪೀಟ್ ಮಾಡುವಂಥದ್ದು. ಇದಕ್ಕೆ ನಾವು ಹೇಳುವಂಥದ್ದು ಶಾಶ್ವತ ಪರಿಹಾರ ಆಗಬೇಕು. ಮಾನ್ಯ ಇವತ್ತು ಎಲ್ಲರೂ ಬಂದು ಅವತ್ತು ಬೊಬ್ಬೆ ಹೊಡೆದು ಹೋದ್ದು ನಾವು ಕಂಡಿದ್ದೇವೆ. ಇವತ್ತು ಸರ್ಕಾರದ ನಡೆಸ್ತಕ್ಕಂಥವರು ಇಲ್ಲಿ ಬಂದಿದ್ದಾರೆ, ಇವತ್ತು ಸರ್ಕಾರದ ನಡೆಸದವರು ಕೂಡ ಇಲ್ಲಿ ಬಂದಿದ್ದಾರೆ. ಇವತ್ತು ನಮಗೆ ಒಂದು ಆಪರ್ಚುನಿಟಿ ಇದೆ, ಶಾಸಕರೂ ಇದ್ದಾರೆ, ಆ ಸರ್ಕಾರ ಕೂಡ ನಮ್ಮೊಟ್ಟಿಗೆ ಇದೆ. ಹಾಗಾಗಿ ಶಾಸಕರು ಈಗಾಗಲೇ ಅಧಿವೇಶನದಲ್ಲಿ ಗಮನಕ್ಕೆ ತಂದು, ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತಂದು ಒತ್ತಡ ಹಾಕಿದ ಹಿನ್ನೆಲೆಯೊಳಗೆ ಇದು ದೊಡ್ಡ ಕಷ್ಟ ಸಾಧ್ಯ ಅಲ್ಲ, ಮಾಡ್ಬೋದು. ಅಷ್ಟೇ ಮುಖ್ಯವಾಗಿ ಇಲ್ಲಿನ ನಾನು ನೇರವಾಗಿ ಹೇಳ್ತೇನೆ, ಕಾಂಗ್ರೆಸ್ ನಾಯಕರು ಕೂಡ ಈ ನಮ್ಮ ಈ ಕಲ್ಚರ್ಪೆಯ ಮೇಲೆ ಅಥವಾ ಈ ಜನತೆಯ ಮೇಲೆ ಒಂದು ಕರುಣೆ ತೋರಬೇಕು ಅಂತ ಹೇಳ್ತೇನೆ. ಬಹುಶಃ ಹಿಂದೆ ಬಂದವರೆಲ್ಲ ಮತ್ತೆ ಅವರ ಸಚಿವರಿದ್ದಾರೆ, ಅವರದೇ ಸರ್ಕಾರ ಇದೆ, ಅವರನ್ನೆಲ್ಲ ಕರ್ಕೊಂಡು ಬಂದು ವಾಸ್ತವ ವಿಚಾರವನ್ನು ಮನವರಿಕೆ ಮಾಡಿ ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಬೇಕು. ನೀವು ಈಗ ಕಸವನ್ನು ಇಲ್ಲಿಂದ ತೆರವು ಮಾಡಿದರೆ ಬಹುಶಃ ನಮ್ಮ ಈ ಗ್ರಾಮದಲ್ಲಿ ಎಷ್ಟೋ ಆಶ್ರಯ ಯೋಜನೆಗಳಿಗೆ ಸ್ಥಳವೇ ಇಲ್ಲದ ಪರಿಸ್ಥಿತಿ ಇದೆ. ಬಹುಶಃ ಇದು ಆಶ್ರಯ ಯೋಜನೆಗೆ ಹೋಗ್ಬೋದು. ಇವತ್ತು ಮಿಷನರಿ ಒಂದು ಹಾಕಿದ್ದಾರೆ, ಯಾವ ವಿಚಾರಕ್ಕೆ ಹಾಕಿದ್ದಾರೆ? 400 ಕ್ವಿಂಟಲ್ 500 ಕ್ವಿಂಟಲ್ ಕಸವನ್ನು ನಾವಲ್ಲಿ ಬರ್ನ್ ಮಾಡ್ತೇವೆ ಅಂತ ಹೇಳ್ತೇವೆ. 1 ಕ್ವಿಂಟಲ್ ಕಸ ಬರ್ನ್ ಮಾಡ್ಲಿಕ್ಕೆ ಆಗುದಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ. ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕೊಳಚೆ ನೀರುಗಳು ರಾಷ್ಟ್ರೀಯ ಹೆದ್ದಾರಿಗೆ ಹೋಗುವಂಥ ವಿಚಾರವನ್ನು ನೀವು ಕಾಣ್ಬೋದು. ಇಲ್ಲಿ ಮಳೆ ಬಂದಾಗ ಬ್ಲಾಕ್ ಆಗಿ ಈ ದಾರಿಯ ಮಧ್ಯೆ ಶಾಲೆ ಮಕ್ಕಳಿಗೆ ಹೋಗದಂಥ ಪರಿಸ್ಥಿತಿಯು ನಿರ್ಮಾಣ ಆಗಿದೆ. ಬಹುಶಃ ಈ ನೀರು ತೋಡಿನ ಮುಖಾಂತರ ಪಯಸ್ವಿನಿಗೆ ಸೇರಿ ಅಲ್ಲಿಯ ಜನತೆ, sullia ದ ಜನತೆ ಕುಡಿತಕ್ಕಂಥ ವಿಚಾರ ಇದು. ನಾನು ಮೊನ್ನೆ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ದೇನೆ, ಈ ವಿಷಮುಕ್ತ ವಿಷ ನೀರನ್ನು ಜನತೆ ಕುಡಿಯದ ಹಾಗೆ ನನ್ನ ಕಾಳಜಿ. ಮತ್ತೆ ಈಗಾಗಲೇ ಈ ವಾತಾವರಣ ನೋಡಿದರೆ ದೊಡ್ಡ ದೊಡ್ಡ ಕಾಯಿಲೆಗಳು ಬರುವ ಸಂದರ್ಭ ಇದೆ. ಮತ್ತೆ ಜನತೆಗೆ ಇದರಿಂದಾಗಿ ಕಾಯಿಲೆ ಉಂಟಾಗಿ ಮತ್ತಷ್ಟು ಉಲ್ಬಣಗೊಂಡು ಇನ್ನಷ್ಟು ಇದರಲ್ಲಿ ತೊಂದರೆ ಆಗದ ಸ್ಥಿತಿಯಲ್ಲಿ ನನ್ನದೊಂದು ಕಾಳಜಿ. ಹಾಗಾಗಿ ಯಾವುದೇ ಜನಪ್ರತಿನಿಧಿಗಳೇ ಅಧಿಕಾರಿಗಳಾಗಲಿ ಇದರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಇದರಲ್ಲಿ ಯಾವುದೇ ರಾಜಕೀಯ ಮಾಡದೆ ನಮಗೆ ಶಾಶ್ವತವಾದ ಪರಿಹಾರವನ್ನು ಒದಗಿಸಿಕೊಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಇದೀಗ ಈ ಒಂದು ಪರಿಸರದ ನಿವಾಸಿಯಾಗಿರುವಂಥ, ಅಂದರೆ ಈ ಏನು ಕಸದ ರಾಶಿ ಇದೆ, ಈ ರಾಶಿಯಿಂದ ಸುಮಾರು 30 ಮೀಟರ್ ದೂರದಲ್ಲಿ ವಾಸಿಸುವಂತಹ ಒಂದು ಕುಟುಂಬದ ಸದಸ್ಯರು ನಮ್ಮೊಂದಿಗಿದ್ದಾರೆ. ಮೇಡಮ್, ತಮ್ಮ ಹೆಸರು?
ರೇಖಾಶ್ರೀ ಅಂತ ಹೇಳಿ.
ಇಲ್ಲಿ ಎಷ್ಟು ವರ್ಷ ಆಯಿತು?
ಇಲ್ಲಿ 3 ವರ್ಷ ಆಯಿತು.
ಏನು ಈಗ ನಿಮ್ಮ ಈ ಒಂದು ವಿಷಯಕ್ಕೆ ಏನು ಹೇಳ್ತಾ ಇದ್ದೀರಿ?
ಅಂದರೆ ಇಲ್ಲಿ ಕಸದ ರಾಶಿಯಲ್ಲಿ ತುಂಬ ಸೊಳ್ಳೆಗಳಿಂದ ತಡಿಲಿಕ್ಕೆ ಆಗಲ್ಲ. ಮಕ್ಕಳೆಲ್ಲ ಸಂಜೆ ಬೆಳಿಗ್ಗೆ ಅಂತ ಇಲ್ಲ ಕೂಗಿಕೊಂಡಿರ್ತಾರೆ, ಅಷ್ಟು ಸೊಳ್ಳೆ ಇರ್ತದೆ. ಕಳೆದ ವರ್ಷ ನಾವು ಫೋಟೋ ತೆಗೆದು ಹಾಕಿದ್ದೆವು ಸೊಳ್ಳೆ ಉಂಟು ಅಂತ ಹೇಳಿ. ಸ್ಮೆಲ್ ಬರ್ತದೆ ತುಂಬ.
ಹ್ಞೂ ಹ್ಞೂ
ಮತ್ತು ಸೊಳ್ಳೆ ಏನೋ ಸೊಳ್ಳೆ, ಮಳೆಗಾಲ ಶುರುವಾದ ಕೂಡಲೇ ಸೊಳ್ಳೆಗಳು ತುಂಬ ಬರ್ತವೆ.
ಹ್ಞೂ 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 ಈಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಈಗ?
ಅದಕ್ಕೆ ಏನಾದರೂ ಒಂದು ಒಳ್ಳೆಯ ಕ್ರಮ ತಗೊಳ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಅಮ್ಮ, ನಿಮ್ಮ ಹೆಸರು?
ಗೀತಾ ಅಂತ.
ಗೀತಾ ಅಂತ. ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ಅದು ಸುಮಾರು ಒಂದು 35 ವರ್ಷ ಆಯಿತು.
35 ವರ್ಷ ಆಯಿತು. ಅಂದರೆ ಈ ಕಸದ ರಾಶಿ ಬಂದು ಎಷ್ಟು ವರ್ಷ ಆಯಿತು ಈಗ ಇಲ್ಲಿಗೆ?
ಕಸದ ರಾಶಿ ಬಂದು ಒಂದು 7 ವರ್ಷ ಆಗ್ತದೆ.
ಹಾಂ, ಅಂದರೆ ಏನು ಇದರಿಂದ ಸಮಸ್ಯೆ ನಿಮಗೆ ಈಗ ಇಲ್ಲಿ?
ಸಮಸ್ಯೆ ಇದೆ, ಸೊಳ್ಳೆ ಕಚ್ಚುವುದು, ಮತ್ತು
ಈ ಸಾಕು ಪ್ರಾಣಿಗಳೆಲ್ಲ ಅದನ್ನು ತಿಂತದೆ, ಪ್ಲಾಸ್ಟಿಕನ್ನೆಲ್ಲ.
ಹ್ಞೂ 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 ಹ್ಞೂ
ವಾಸನೆ ಬರ್ತದೆ. ಹಂದಿ ಮತ್ತು ಕಡವೆ ಎಲ್ಲ ಬಂದು ಇಲ್ಲಿ ತಿನ್ನುವುದು.
ಹ್ಞೂ ಹ್ಞೂ ಅಂದರೆ ಈ ಕಸದಿಂದ ಹರಿಯುವಂಥ ನೀರು, ತ್ಯಾಜ್ಯದ ನೀರು ಕೂಡ ರಸ್ತೆಯಲ್ಲಿ ಇರ್ತದೆ,
ಹಾಂ, ಹೌದು
ಅದು
ಅದನ್ನೇ ಮೆಟ್ಟಿ ಹೋಗುವಂಥ ಪರಿಸ್ಥಿತಿ.
ಹೌದು.
ಹಾಂ
ಕೆಸರು ಈಗ ಮಳೆ ಬರುವಾಗ ತುಂಬ ಕೆಸರು ಎಲ್ಲ ಬರ್ತದೆ.
ಹಾಂ ಹಾಂ
ಇದು ಎಲ್ಲ ಕಣಿ ಎಲ್ಲ ಮಗ್ಚಿಕೊಂಡು ರೋಡಲ್ಲಿ ಹೋಗಲಿಕ್ಕೆ ಕಷ್ಟ ಆಗ್ತದೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಸಣ್ಣ ಮಕ್ಕಳೆಲ್ಲ ಶಾಲೆಗೆ ಹೋಗಿ ಬರಬೇಕಾದ್ರೆ ತುಂಬ ಕಷ್ಟ ಆಗ್ತದೆ ಅವರನ್ನು ಕರ್ಕೊಂಡು ಬರಲಿಕ್ಕೆಲ್ಲ.
ಹ್ಞೂ ಹ್ಞೂ. ತಾವು ವೀಕ್ಷಿಸ್ತಾ ಇರುವಂಥದ್ದು ಈ ಒಂದು ಪರಿಸರದಲ್ಲಿ, ಅಂದರೆ ಪೂಮಲೆಯಿಂದ ಏನು ಒಂದು ನೀರಿನ ತೋಡು ಏನು ಹರಿದು ಬರ್ತಾ ಇದೆ. ಈ ಒಂದು ನೀರಿನ ತೋಡನ್ನು ಇದೀಗ ನೀವು ವೀಕ್ಷಿಸ್ತಾ ಇದ್ದೀರಿ. ಇದು ಇರುವಂಥದ್ದು ಈ ಕಲ್ಚರ್ಪೆಯ ಈ ಕಸದ ರಾಶಿಯ ಅಲ್ಪ ಕೆಳಭಾಗದಲ್ಲಿ ಇರುವಂಥದ್ದು. ಅಲ್ಲೇ ಪಕ್ಕದಲ್ಲೇ ಶ್ರೀ ವನದುರ್ಗ ದೇವಸ್ಥಾನವೂ ಕೂಡ ಇದೆ. ತಾವು ನೋಡ್ತಾ ಇದ್ದೀರಿ ಆ ಶ್ರೀ ವನದುರ್ಗ ದೇವಸ್ಥಾನದ ಆ ಒಂದು ಪರಿಸರವನ್ನು ನೀವು ನೋಡ್ತಾ ಇದ್ದೀರಿ. ಅಂದರೆ ಇಲ್ಲಿ ದೇವಸ್ಥಾನವಿರ್ಬೋದು ಅಥವಾ ಇಲ್ಲಿ ಸ್ಥಳೀಯ ಮನೆಗಳನ್ನ ಕೂಡ ನೋಡ್ತಾ ಇದ್ದೀರಿ. ಇಲ್ಲಿ ಸ್ಥಳೀಯವಾಗಿರುವಂತಹ ಮನೆಗಳು ಕೂಡ, ಈ ಮನೆಗಳಲ್ಲಿ ಸಣ್ಣ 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 ಪುಟ್ಟ ಮಕ್ಕಳುಗಳು ಕೂಡ ಇದ್ದಾರೆ, ಹಿರಿಯರಿದ್ದಾರೆ, ವೃದ್ಧರಿದ್ದಾರೆ. ಈ ಒಂದು ಪ್ರದೇಶದಲ್ಲಿ ಈ ಸೊಳ್ಳೆಯ ಕಾಟವು ಕೂಡ ಇತ್ತೀಚೆಗೆ ಹೆಚ್ಚಾಗಿ ಕಂಡುಬರುವಂಥದ್ದು ಮಳೆಗಾಲವಾದ ಹಿನ್ನೆಲೆಯಲ್ಲಿ. ಈ ಎಲ್ಲ ಸಮಸ್ಯೆಗಳು ಇರುವ ಕಾರಣ ಈ ಕಸ ಏನು ಇದರಿಂದ ಹರಿದು ಹೋಗುವಂತಹ ನೀರಿನಲ್ಲಿ ಹರಿದು ಹೋಗುವಂತಹ ಈ ಶುದ್ಧ ನೀರಿಗೆ ಈ ಕಸಗಳು ಮಿಶ್ರಿತಗೊಂಡು ಆ ನೀರು ಪಯಸ್ವಿನಿ ಸೇರುವಂತಹ ಒಂದು ಆತಂಕವು ಕೂಡ ನಿರ್ಮಾಣಗೊಂಡಿದೆ. ಇದೀಗ ನಮ್ಮೊಂದಿಗೆ ನಗರ ಪಂಚಾಯತ್ ಸದಸ್ಯರು, ಅದೇ ರೀತಿ ನಗರ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ವಿನಯ್ ಕುಮಾರ್ ಕಂದಡ್ಕರ್ ಅವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ನಗರ ಪಂಚಾಯತಿಯ ಆವರಣದಲ್ಲಿ ಏನು ಕಸದ ರಾಶಿಗಳು ತುಂಬಿತ್ತೋ ಆ ಎಲ್ಲ ಕಸಗಳನ್ನು ಕೂಡ ಅಲ್ಲಿಂದ ತೆರವುಗೊಳಿಸುವಂಥ ಒಂದು ಉತ್ತಮ ಕಾರ್ಯಕ್ಕೆ ಮುಂದಾಗಿದ್ದರು ಅವರು. ಅದೇ ರೀತಿ ಅವರ ಮಾತಿನಂತೆ ಅವರ ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ sullia ದಲ್ಲಿ ಎಲ್ಲರ ಒಂದು ಮೆಚ್ಚುಗೆಗೆ ಕೂಡ ಪಾತ್ರರಾಗಿದ್ದರು. ಇದೀಗ ಈ ಒಂದು ಕಲ್ಚರ್ಪೆಯ ಪರಿಸರದಲ್ಲಿರುವ ಕಸದ ರಾಶಿಯನ್ನು ಯಾವ ರೀತಿ ಇಲ್ಲಿಂದ ತೆರವುಗೊಳಿಸಬಹುದಾ ಅಥವಾ ಅದಕ್ಕೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳೋದನ್ನ ಅವರ ಬಾಯಿಂದಲೇ ಒಂದು ಕೇಳೋಣ ಬನ್ನಿ.
ಕಲ್ಚರ್ಪೆಯಲ್ಲಿ ಕಳೆದ 2008ರಿಂದ 17ರವರೆಗೆ ಏನು ಕಸವನ್ನು ರಾಶಿ ಹಾಕಲಾಗಿತ್ತು, ಆ ಕಸದ ರಾಶಿ ಇವತ್ತಿಗೂ ಕೂಡ ಇಲ್ಲಿ ಆಸುಪಾಸಿನ ಜನರಿಗೆ ಹಾಗೆಯೇ ಎಲ್ರಿಗೂ ಕೂಡ ಸಮಸ್ಯೆಯನ್ನು ಉಂಟು ಮಾಡ್ತಾ ಇರುವಂಥದ್ದು ಎಲ್ರಿಗೂ ತಿಳಿದಿರತಕ್ಕಂಥ ಸಂಗತಿ. ಬಹುಶಃ ನಾವು ಅಧಿಕಾರ ವಹಿಸಿಕೊಂಡ ಮೇಲೆ ಇಲ್ಲಿ ಏನು ನೇರವಾಗಿ ಕಸ ನೇರವಾಗಿ ಪಯಸ್ವಿನಿಗೆ ಸೇರ್ತಾ ಇತ್ತು. ಅದಕ್ಕೆ ಚರಂಡಿ, ಸೂಕ್ತವಾದಂಥ ಚರಂಡಿ ವ್ಯವಸ್ಥೆಯನ್ನು ಮಾಡಿ ಕಸವನ್ನು ಅಲ್ಲಿಂದ ತೆರವುಗೊಳಿಸಿ ಇಲ್ಲಿಂದ ನೀರನ್ನು ಸರಾಗವಾಗಿ ಹರಿದು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದ್ದೆವು. ಈ ವರ್ಷ ಮತ್ತೆ ಕಾಡು ಪ್ರಾಣಿಗಳ ಉಪಟಳದಿಂದಾಗಿ ಕಸ ಮತ್ತೆ ಆ ಚರಂಡಿಗೆ ಬಂದು ಖಂಡಿತವಾಗಿ ಕೂಡ ನಾವು ಕ್ರಮ ಕೈಗೊಳ್ಳದೆ ಹೋದಲ್ಲಿ ಇದು ಮತ್ತೆ ಪಯಸ್ವಿನಿ ಸೇರುವಂಥ ಎಲ್ಲ ಸಾಧ್ಯತೆಗಳಿದೆ. ಹಾಗಾಗಿ ನಾನು ಇವತ್ತೇ ಅಧಿಕಾರಿಗಳಲ್ಲಿ ಮಾತಾಡ್ತೇನೆ, ತುರ್ತು ಕ್ರಮ ಕೈಗೊಂಡು ಕಸವನ್ನು ಮೊದಲಿಗೆ ಏನು ಸರಾಗವಾಗಿ ನೀರು ಹರಿಯುವ ವ್ಯವಸ್ಥೆಗೆ ಸರಿಯಾಗಿ ಆ ಕಸವನ್ನು ಅಲ್ಲಿಂದ ತೆರವುಗೊಳಿಸಬೇಕು ಮತ್ತು ಅದಕ್ಕೆ ತುರ್ತು ಕ್ರಮವನ್ನು ಕೈಗೊಳ್ಳಬೇಕು, ಯಾವುದೇ ತಡ ಮಾಡದೆ ತಕ್ಷಣದಲ್ಲಿ. ಯಾಕಂದರೆ ಮಳೆ ಈಗಾಗಲೇ ಶುರು ಆಗಿದೆ, ಹೊರತೆ ಎಲ್ಲ ಕಡೆ ಬರಲಿಕ್ಕೆ ಶುರು ಆಗಿದೆ. ಹಾಗಾಗಿ ತಡ ಮಾಡದೆ ತಕ್ಷಣದಲ್ಲಿ ಆ ಕಸವನ್ನು ಅಲ್ಲಿಂದ ತೆರವುಗೊಳಿಸಿ ನೀರನ್ನು ಸರಾಗವಾಗಿ ಹರಿಯುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಖಂಡಿತವಾಗಿ ಕೂಡ ನಾವು 2-3 ದಿನದಲ್ಲಿ ಅಧಿಕಾರಿಗಳಿಗೆ ಒತ್ತಡ ಹಾಕಿ ನಾವು ಅದನ್ನು ಕ್ರಮ ಕೈಗೊಳ್ತೇವೆ. ಎರಡನೇದಾಗಿ ಇಲ್ಲಿನ ಕಸ ವಿಲೇವಾರಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ SBM 2ನಲ್ಲಿ ಸರ್ಕಾರದ ಕಡೆಯಿಂದ, ಕೇಂದ್ರ ಸರ್ಕಾರದ ಕಡೆಯಿಂದ ಎಲ್ಲ ಪ್ರಪೋಸಲ್ಗಳನ್ನು ಕೇಳಿದರು, ನಾವು ಕಳುಹಿಸಿಕೊಟ್ಟಿದ್ದೆವು ಕೂಡ. ಆದರೆ ಮೊದಲ ಹಂತದಲ್ಲಿ ನಗರಸಭೆ ಮೇಲ್ಪಟ್ಟ ಸ್ಥಳೀಯಾಡಳಿತಗಳಿಗೆ ಮಾತ್ರ ಈ SBM 2ನಲ್ಲಿ ಹಳೆ ತ್ಯಾಜ್ಯವನ್ನು, ಲೆಗೆಸಿ ವೇಸ್ಟ್ ಅಂತ ಏನು ಹೇಳ್ತಾರೆ, ಅದನ್ನು ತೆರವುಗೊಳಿಸಲಿಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಅದಕ್ಕಿಂತ ಕೆಳಮಟ್ಟದ ಸ್ಥಳೀಯ ಆಡಳಿತಕ್ಕೆ ಯಾವುದೇ ಹಣ ಬಿಡುಗಡೆ ಆಗಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ CSR fund ಅಥವಾ ಬೇರೆ ಯಾವುದೋ ಇತರೆ ಮೂಲವನ್ನು ಉಪಯೋಗಿಸಿಕೊಂಡು ಇದನ್ನು ತೆರವು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಈಗಾಗಲೇ nagarapanchayath ಫಂಡಿಂದ ಕಳೆದ ಬಾರಿ ಸುಮಾರು 60 ಲಕ್ಷದಷ್ಟು ಅಂದಾಜು ಖರ್ಚಾಗಿದೆ ಅಲ್ಲಿಯ ಕಸವನ್ನು ತೆರವು ಮಾಡಲಿಕ್ಕೆ. ಹಾಗಾಗಿ ಈ ಕಸವನ್ನು ತೆರವುಗೊಳಿಸಲಿಕ್ಕೆ ಇನ್ನಷ್ಟು ವೆಚ್ಚ ಆಗುವ ಕಾರಣ ಬಹುಶಃ ಇದನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಹಕಾರವನ್ನು ಪಡ್ಕೊಂಡು ಮತ್ತು ನಾನು ಹೇಳುವಂಥದ್ದು ಅಧಿಕಾರಿಗಳು ಸ್ವಲ್ಪ ಮುತುವರ್ಜಿ ವಹಿಸಬೇಕಾಗಿದೆ. ಕೇವಲ ಜನಪ್ರತಿನಿಧಿಗಳು ನಾವು ಒತ್ತಡ ಹಾಕ್ಬೋದು, ನಾವು ಐಡಿಯಾಗಳನ್ನು ಹೇಳಿಕೊಡ್ಬೋದು, ಆದರೆ ಅದಕ್ಕೆ ಬೇಕಾದಂತಹ ತಾಂತ್ರಿಕವಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಡಬೇಕಾದವರು ಅಧಿಕಾರಿಗಳು. ಅವರು ಮುತುವರ್ಜಿ ವಹಿಸಿದರೆ ಖಂಡಿತವಾಗಿ ಕೂಡ ಈ ಕಸವನ್ನು ಇಲ್ಲಿಂದ ತೆರವುಗೊಳಿಸ್ಬೋದು. ಯಾವುದು ಕಷ್ಟದ ಸಂಗತಿ, ಪ್ರಪಂಚದಲ್ಲಿ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ. ಆದರೆ ಅಧಿಕಾರಿಗಳು ಮುತುವರ್ಜಿ ವಹಿಸಬೇಕು, ಇದರ ಬಗ್ಗೆ ಕಾಳಜಿ ವಹಿಸಬೇಕು. ಕೇವಲ ಘೋಷಣೆಗಳಿಗೆ, ಕೇವಲ ಸರ್ಕಾರದಿಂದ ಬಂದ ಅನುದಾನಕ್ಕೆ ಮಾತ್ರ ಸೀಮಿತಗೊಳ್ಳದೆ ಹೊಸ ದಾರಿಗಳನ್ನು ಹುಡುಕಿ ಈಗಾಗಲೇ ಏನು ಇಲ್ಲಿ ಬರ್ನಿಂಗ್ ಯಂತ್ರ ಅಳವಡಿಕೆ ಆಗಿದೆ, ಅದಕ್ಕೂ ಕೂಡ ಇವತ್ತು ಹಣಕಾಸಿನ ಸಮಸ್ಯೆಯಿಂದಾಗಿ ಅದಕ್ಕೆ ಸೂಕ್ತವಾದಂಥ ಅಪ್ಗ್ರೇಡ್ ಮಾಡಲಿಕ್ಕೆ ನಮಗೆ ಇನ್ನೂ ಕೂಡ ಸಾಧ್ಯ ಆಗಿಲ್ಲ. ವಾಸ್ತವದಲ್ಲಿ ಈಗ ಇಲ್ಲಿರುವಂಥ ಲೆಗೆಸಿ ವೇಸ್ಟನ್ನು ಬರ್ನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಿತ್ತು, ಆದರೆ ಅನುದಾನದ ಕೊರತೆಯಿಂದಾಗಿ ಅದು ಸಾಧ್ಯ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈಗಾಗಲೇ CSR ಫಂಡನ್ನು ತರುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಒಂದು ಹಂತದ ಮಾತುಕತೆ ಮಾಡಿದ್ದೇವೆ ನಾವು. ಮುಂದಿನ ದಿನದಲ್ಲಿ ಯಾವುದಾದರೂ ಕಂಪನಿಯ CSR ಫಂಡಿಂದ ಹಣವನ್ನು ಉಪಯೋಗಿಸಿಕೊಂಡು ಇಲ್ಲಿಯ ತಂತ್ರಜ್ಞಾನವನ್ನು ಆಧುನೀಕರಿಸಿಕೊಂಡು ಸಾಧ್ಯ ಆದರೆ ಇಲ್ಲಿಯ ಕಸವನ್ನು ಅದೇ ಮೆಷಿನ್ ಮೂಲಕ ಬರ್ನ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಬಹುದು. ಎಲ್ಲ ಸಾಧ್ಯತೆಗಳಿದೆ. ಅದಕ್ಕೆ ಬೇಕಾಗಿರುವಂಥದ್ದು ಧನಮೂಲದ ಅವಶ್ಯಕತೆ. ಅದನ್ನು ಜೋಡಿಸಲಿಕ್ಕೆ ನಮ್ಮ ಪ್ರಯತ್ನ ಖಂಡಿತವಾಗಿ ಇದೆ. ಅಧಿಕಾರಿಗಳು ಇದನ್ನು ಮುತುವರ್ಜಿ ವಹಿಸಿ ಇದರ ಹಿಂದಿನಿಂದ ಹೋಗಬೇಕು ಮತ್ತು ಅಧಿಕಾರಿ ಮಟ್ಟದಲ್ಲಿ ಏನೇನು ಕೆಲಸಗಳು ಮಾಡಬೇಕು ಅದನ್ನು ಅವರು ತಕ್ಷಣದಲ್ಲಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಪರಿಸರದ ಜನತೆ ಇಲ್ಲಿ ಬರುವಂತಹ ಅನುಭವಿಸುವಂತಹ ಒಂದು ಸಮಸ್ಯೆಗಳಾಗಿರ್ಬೋದು ಅಥವಾ ತೊಂದರೆಗಳು ಯಾವ ರೀತಿಯಲ್ಲಿ ಇದೆ ಎಂಬುದನ್ನು ನಮ್ಮ ಇಲ್ಲಿಯ ಸ್ಥಳೀಯ ನಿವಾಸಿಗಳು ಮತ್ತು ಈ ಒಂದು ಹೋರಾಟ ಸಮಿತಿಯ ಮುಖಂಡರುಗಳ ಬಾಯಿಂದಲೇ ನೀವು ಕೇಳ್ಕೊಂಡಿದ್ದೀರಿ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಈ ಒಂದು ಸಮಸ್ಯೆ ಏನಿದೆ, ಇದು ಈ ಸಮಸ್ಯೆಗೆ ಪರಿಹಾರವೇ ಇಲ್ಲ ಎಂಬ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಅವರ ಈ ಒಂದು ನಡತೆ ನಿಜವಾಗಲೂ ಖೇದಕರ ಸಂಗತಿ ಎಂದು ಹೇಳಬೇಕಾಗಿದೆ. ಕಾರಣ, ಹಲವಾರು ರೀತಿಯಲ್ಲಿ ಈ ಒಂದು ಕಸದ ರಾಶಿಗೆ ಹಲವಾರು ಕೋಟಿಗಟ್ಟಲೆ ಹಣವನ್ನು ಈವರೆಗೆ ಸರ್ಕಾರದ ದುಡ್ಡನ್ನು ಖರ್ಚು ಮಾಡಲಾಗಿದೆ. ಆದರೆ ಇದುವರೆಗೆ ಯಾವ ರೀತಿ ಈ ಒಂದು 15 ವರ್ಷಗಳ ಹಿಂದೆ ಈ ಕಸದ ರಾಶಿ ಇತ್ತೋ ಅದೇ ರೀತಿಯ ಕಸ ಇಂದಿಗೂ ಕೂಡ ಇಲ್ಲಿ ಶೇಖರಣೆಗೊಂಡಿರುವಂಥದ್ದು. ಇದು ನಿಜವಾಗಲೂ ಹೇಳಬೇಕು ಅಂತೇಳಿದರೆ, ಇದು ಈ ರೀತಿಯ ಒಂದು ವ್ಯವಸ್ಥೆ ಅಥವಾ ಈ ಜನರ ಬಗ್ಗೆ ಕಾಳಜಿ ಇಲ್ಲದೆ ಅಂತ ನಡೆಯುತ್ತಿರುವಂಥ ಈ ಒಂದು ವ್ಯವಸ್ಥೆ ನಿಜವಾಗಲೂ ಸರಿಪಡಿಸಬೇಕಾಗಿದೆ. ಕ್ಯಾಮರಾಮ್ಯಾನ್ ರಕ್ಷಿತ್ ಜೊತೆ ಅಸೇನಾರ್ ಜಯನಗರ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ 160 ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರೂ. 220 ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು 1000ಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.